ನಮಸ್ಕಾರ ಎಲ್ಲರಿಗೂ. ನಾನು ಇವತ್ತು ತುಂಬ ಈಸಿಯಾಗಿ ಪಕ್ಕಾ ನಾಟಿ ಸ್ಟೈಲಲ್ಲಿ ಪೇಪರ್ ಅವಲಕ್ಕಿಯಿಂದ ಅವಲಕ್ಕಿ ಒಗ್ಗರಣೆ ಮಾಡಿರೋದು. ನೀವು ಮಾಮೂಲಾಗಿ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಮಾಡಿರೋ ಅವಲಕ್ಕಿ, ಒಣ ಅವಲಕ್ಕಿ ಎಲ್ಲ ನೋಡಿದ್ದೀರ, ಆದರೆ ನಾನು ನೆನೆಸ್ಬಿಟ್ಟು ಅವಲಕ್ಕಿ ಒಗ್ಗರಣೆ ಮಾಡಿರೋದು. ಈಗ ನೋಡಿ, ನಾನು ಒಂದು ಅರ್ಧ ಕೆ ಜಿಯಷ್ಟು ಅವಲಕ್ಕಿ ತೊಗೊಂಡಿರೋದು, ಒಂದು ಅರ್ಧ ಕಪ್ನಷ್ಟು ಕಾಯಿ ತುರಿ ತೊಗೊಂಡಿರೋದು, ಹಸಿ ಕೊಬ್ಬರಿ, ಒಂದು ಕಾಲು ಕಪ್ನಷ್ಟು ಹಸಿ ಮೆಣಸಿನ್ಕಾಯಿ, ಒಂದು ಕಾಲು ಕಪ್ನಷ್ಟು ಶೇಂಗಾ ಬೀಜ, ಒಂದು ಕಪ್ನಷ್ಟು ಈರುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಒಂದು ಕಪ್ನಷ್ಟು ಕೊತ್ತಂಬರಿ, ಕರಿಬೇವು ಮತ್ತು ಒಂದು ಕಪ್ನಷ್ಟು ಟೊಮೊಟೊ. ನೀವು ಬೇಕಾದರೆ ಹುಣಸೆಹಣ್ಣಿನ ಬದಲು ನಿಂಬೆಹಣ್ಣನ್ನು ಆ್ಯಡ್ ಮಾಡ್ಕೋಬೋದು. ಈಗ ನೋಡಿ, ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಈಗ ನೋಡಿ ಕಡಾಯಿ ಕಾದಿದೆ. ಇದಕ್ಕೆ ನಾನು ಒಂದು ಅರ್ಧ ಚಮಚದಷ್ಟು ಅಡುಗೆ ಎಣ್ಣೆ ಹಾಕಿರೋದು. ಈಗ ಇದಕ್ಕೆ ನಾನು ಕಡಲೆಬೇಳೆ ಹಾಕ್ತಾ ಇರೋದು, ರುಚಿನೂ ಬರುತ್ತೆ ಕಡಲೆಬೇಳೆ ಹಾಕಿದರೆ. ನೋಡಿ, ಶೇಂಗಾ ಬೀಜನ ಹಾಕಿಬಿಟ್ಟು, ನಾನು ಶೇಂಗಾ ಬೀಜ ಹಾಕಿ ಹುರಿದ್ಬಿಟ್ಟು ಸೈಡ್ ಎತ್ತಿಡ್ತೀನಿ ರೀ, ಯಾಕಂದರೆ ಸ್ವಲ್ಪ ಕ್ರಂಚಿಯಾಗಿ ಬರುತ್ತೆ, ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಇರುತ್ತೆ ಈ ಥರ ಮಾಡಿದರೆ. ನೋಡಿ, ಈಗ ಎಲ್ಲ ಎತ್ತಿಟ್ಟಾಗಿದೆ. ಇದೇ ಎಣ್ಣೆಗೆ ನಾನು ಹಸಿಮೆಣ್ಸಿನ್ಕಾಯಿನೂ ಹಾಕ್ತಾಯಿದ್ದೀನಿ. ನೋಡಿ, ನಾನು ಸ್ವಲ್ಪ ಉದ್ದದಾಗಿ ಕಟ್ ಮಾಡಿರೋದು, ಚಿಕ್ಕದಾಗಿ ಕಟ್ ಮಾಡಿಲ್ಲ. ಇದಕ್ಕೆ ಈರುಳ್ಳಿನೂ ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಹಾಕ್ತೀವಿ ರೀ, ಯಾಕಂದರೆ ಸ್ವಲ್ಪ ಬೇಗ ಆಗಬೇಕು. ಪಟಾಪಟ್ 5 ನಿಮಿಷದಲ್ಲಿ ರೆಡಿ ಮಾಡ್ಬೋದು ರೀ ಈ ಥರ ಟ್ರೈ ಮಾಡಿದರೆ. ನೋಡಿ, ನೀವು ಗಟ್ಟಿಯಲ್ಲಿ ಅವಲಕ್ಕಿ ಮಾಡಿದ್ದೀರಾ, ಬಟ್ ಈ ಥರ ಅವಲಕ್ಕಿ ಸಖತ್ತಾಗಿರುತ್ತೆ. ಇದಕ್ಕೇನಪ್ಪ ಅಂತಂದರೆ ಸ್ವಲ್ಪ ಹುಳಿ ಜಾಸ್ತಿ ಇರಬೇಕು. ಈ ಪೇಪರ್ ಅವಲಕ್ಕಿ ರೆಡಿ ಮಾಡಿದರೆ ಹುಳಿ ಸ್ವಲ್ಪ ಜಾಸ್ತಿ ಇರ್ಬೇಕು ರೀ, ಸಖತ್ತಾಗಿರುತ್ತೆ. ನೀವು ಮತ್ತು ಹುಣಸೆಹಣ್ಣಿನ ಬದಲೇ ನೀವು ನಿಂಬೆಹಣ್ಣನ್ನು ಆ್ಯಡ್ ಮಾಡ್ಬೋದು. ಬಟ್ ಹುಣಸೆಹಣ್ಣು ಬಳಸಿದ್ರೆ ತುಂಬ ಒಳ್ಳೆಯದು, ಯಾಕಂದರೆ ಹುಣಸೆಹಣ್ಣಿನ ಮರಕ್ಕೆ ಯಾವುದೇ ಥರ ನಾವು ರೋಗ ಬರಲ್ಲ, ನಾವು ಏನು ಔಷಧಿ ಹೊಡೆಯಲ್ಲ, ಏನು ಒಂದು ಕೆಮಿಕಲ್ಸ್ನು ಅದಕ್ಕೆ ಆ್ಯಡ್ ಮಾಡಲ್ಲ. ಹಾಗಾಗಿ ನೋಡಿ, ಹುಣಸೆಹಣ್ಣನ್ನು ಬಳಸ್ರಿ, ಒಳ್ಳೆಯದು ಆರೋಗ್ಯಕ್ಕೆ. ನೋಡಿ, ಇದಕ್ಕೆ ನಾವು ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿಬಿಟ್ಟು ಬೇಯ್ಸಕ್ಕೆ ಹಾಕಿದ್ವಿ, ಬೆಂದಿದೆ. ಇದಕ್ಕೆ ಸ್ವಲ್ಪ ಹುಣಸೆ ಹುಳಿನೂ ಹಾಕ್ತಾಯಿದ್ದೀವಿ. ಈಗ ನೋಡಿ, ಬೆಂದಾಗಿದೆ. ಇದಕ್ಕೆ ನಾವು ಒಂದು 4-5 ಚಮಚದಷ್ಟು ನೀರು ಹಾಕಿಬಿಟ್ಟು ಮಂಡಕ್ಕಿ ಒಗ್ಗರಣೆ ಮಾಡ್ಬೇಕಾದ್ರೆ ಮಂಡಕ್ಕಿನ ಯಾವ ಥರ ತೋಯಿಸ್ತೀವೋ ಅದೇ ಥರನೇ ಸಡನ್ನಾಗಿ ಹಾಕಿಬಿಟ್ಟು ಸ್ವಲ್ಪ ಕೈ ಹಿಂಗೆ ಆಡಿಸ್ಬಿಟ್ಟು ಸ್ವಲ್ಪ ಎರಡು ಕೈಯಿಂದ ಪ್ರೆಸ್ ಮಾಡಬೇಕು ರೀ. ಅಂದರೆ ಸ್ವಲ್ಪನೂ ನೀರು ಇರಬಾರ್ದು, ನೀರು ಇರದ ಹಾಗೆಯೇ ಚೆನ್ನಾಗಿ ಹಿಂಡ್ಬಿಟ್ಟು ಹಾಕಿ ಕಲಸಿದ್ರೆ ಸೂಪರ್ ಇರುತ್ತೆ ರೀ. ಈಗ ನೋಡಿ, ಅದಕ್ಕೆ ಸ್ವಲ್ಪ ಕಾಯಿ ತುರಿ ಆ್ಯಡ್ ಮಾಡಿದರೆ ಅಂತೂ ಸಖತ್ತಾಗಿರುತ್ತೆ. ನೋಡಿ, ಆ್ಯಡ್ ಮಾಡಿ ಆಗಿದೆ. ನೀವು ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿರಿ, ಮನೇಲಿ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ನೆಕ್ಸ್ಟ್ ಟೈಮ್ ಸ್ನ್ಯಾಕ್ಸ್ ಮಾಡೋದಕ್ಕಿಂತ ಇದೇ ಥರನೇ ರೆಸಿಪಿನ ಟ್ರೈ ಮಾಡ್ತಾನೆ ಇರ್ತೀರ, ಹಾಗಿರುತ್ತೆ ರೀ. ಈಗ ನೋಡಿರಿ, ಅದ್ರ ಮೇಲೆ ಸ್ವಲ್ಪ ಶೇಂಗಾ ಬೀಜ ಹುರಿದು ಹಾಕಿರ್ತೀವಲ್ಲ, ಸಖತ್ತಾಗಿರುತ್ತೆ, ಕ್ರಂಚಿಯಾಗಿರುತ್ತಲ್ಲ. ಹಾಗಾಗಿ ನೋಡಿ, ತಿಂತಾಯಿದ್ದರೆ ಅವಾಗವಾಗ ಬಾಯಿಗೆ ಸಿಗ್ತಾ ಇರುತ್ತೆ, ಇನ್ನೂ ಸೂಪರಾಗಿರುತ್ತೆ. ನೋಡಿ, ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಈ ವಿಡಿಯೋನ ಬೇರೆಯವ್ರಿಗೆ ಶೇರ್ ಮಾಡಿ. Thank you.